ಬಿಬಿಎಂಪಿ ಸ್ವಾಗತ.
ನ್ಯೂಸ್ ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಈಗ ಹರಿಯಾಣದಲ್ಲಿ ಬಿಜೆಪಿ ಮತ್ತೆ ಸ್ಪಷ್ಟ ಬಹುಮತ ಅಂತ ಎಚ್ಚರಿಕೆ.
ಬರಲ್ಲ ಅನ್ಕೊಂಡಿದ್ವಿ, ಏನೋ ಬಂದ್ಬಿಟ್ಟಿದೆ. ಈ ಸರಿ ಸುಮಾರು ಹತ್ತು ವರ್ಷಗಳಿಂದ ಆಡಳಿತದಲ್ಲಿದ್ದರು, ಜನಕ್ಕೂ ಕೂಡ ಬೇಸರ ಆಗಿದೆ. ಎಲ್ಲ ಒಳ್ಳೆ ಅಡ್ಮಿನಿಸ್ಟ್ರೇಷನ್ ಕೊಟ್ಟಿರಲಿಲ್ಲ. ಮೋದಿಯವರ ಆಡಳಿತದ ಬಗ್ಗೆ ಜನಕ್ಕೆ ಬೇಸರ ಆಯಿತು. ನಾನು ಬೆಳಿಗ್ಗೆ ನೋಡಿದಾಗ ನನಗೆ ಒಳ್ಳೆ ರಿಸಲ್ಟ್ ಕಾಣಿಸ್ತಾ ಇತ್ತು. ಆಮೇಲೆ ಬರ್ತಾ ಬರ್ತಾ ಚುನಾವಣೆ ಕೌಂಟಿಂಗ್ ಆದ್ಮೇಲೆ ಕಾಂಗ್ರೆಸ್ ಬಿಜೆಪಿ ಸ್ವಲ್ಪ ಮುಂದೆ ಇದೆ, ಕಾಂಗ್ರೆಸ್ ಸ್ವಲ್ಪ ಹಿಂದೆ ಇದೆ. ನೋಡೋಣ ಫೈನಲ್ ಆಗಿ ಏನಾಗ್ತದೆ.
ಗ್ಯಾರಂಟಿಯಲ್ಲಿ ವಿಫಲ ಆಯ್ತಂತ ಗ್ಯಾರಂಟಿ ಘೋಷಣೆ.
ಕೆಲವು ಸಲ ಈ ಜನಕ್ಕೆ ಏನಾಗುತ್ತೆ, ಬಿಜೆಪಿ ಅವರು ಹೇಳೋ ಸುಳ್ಳುಗಳು ಇಂಪಾಗಿ ಕೇಳಿಸ್ಬಿಡುತ್ತೆ ಅಲ್ವಾ? ಸುಳ್ಳು ಯಾವಾಗಲೂ ಬಹಳ ಬೇಗ ನಂಬ್ತಾರೆ ಜನ. ಮೋದಿಯವರು ಬಿಜೆಪಿ ಅವರು ಸುಳ್ಳು ಹೇಳೋದ್ರಲ್ಲಿ ಎಕ್ಸ್ಪರ್ಟ್ಸು. ಅವ್ರ ಸುಳ್ಳುಗಳು ಅವ್ರ ಜನಕ್ಕೆ ಚೆನ್ನಾಗಿ ಇಂಪಾಗಿ ಕೇಳಿಸುತ್ತೆ. ಮೊನ್ನೆ ಪಾರ್ಲಿಮೆಂಟಲ್ಲೂ ಹಂಗೆ ಕೇಳಿಸಿರೋದು ದಿಲ್ಲಿಯಲ್ಲಿ.
ಸರ್ ಸತೀಶ್ ಜಾರಕಿಹೊಳಿ ಸರ್ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ, ಸಿಎಂ ಆಗಿ ಸಿದ್ದರಾಮಯ್ಯ ಅವರು ಮೂರು ವರ್ಷ ಇರ್ತಾರೋ ಐದು ವರ್ಷ ಇರ್ತಾರೋ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ.
ಶಕ್ತಿ ಐದು ವರ್ಷ ಇರ್ತಾರ ಅಂತ ಅವರೇ ಹೇಳಿದ್ದಾರೆ.
ಮತ್ತೆ ಇವಾಗ ಹೇಳಿದ್ದಾರೆ.
ನಾನು ಹೇಳ್ತೀನಿ, ಅವರು ಹೇಳಿದ್ದಾರೆ, ಎಲ್ಲರೂ ಹೇಳ್ತಾರೆ. ಶಾಸಕಾಂಗ ಪಕ್ಷ ಎಲ್ಲರೂ ಹೇಳ್ತಾರೆ, ಎಲ್ಲ ಸಚಿವರು ಹೇಳ್ತಾರೆ, ಕಾಂಗ್ರೆಸ್ ಪಕ್ಷನೂ ಹೇಳುತ್ತೆ, ಅವರೇ ಹೇಳ್ತಾರೆ.
ವಿಜಯೇಂದ್ರ ಅವರು ದಸರಾ ಆದ್ಮೇಲೆ ಸಿದ್ದರಾಮಯ್ಯ ಸ್ಥಾನ ಬದಲಾಗ್ತಾರೆ.
ಅವರು ಮಲಗಿದ್ದಾಗ ಕನಸು ಬಿಡುತ್ತೆ, ಅದನ್ನ ಅವರು ನಿಜ ಅಂದ್ಕೊಂಡು ಅಂದ್ಕೊಂಡು ನಿಮ್ಗೆಲ್ಲ ಹೇಳ್ತಾರೆ, ಮಾಧ್ಯಮಗಳು ಹೇಳ್ತಾರೆ.
ಸರ್, ಮುಡಾ ಕೇಸ್ನ ಡೈವರ್ಟ್ ಮಾಡೋದಕ್ಕೆ ಜಾತಿ ಗಣತಿ ವಿಚಾರ ತರ್ತೀವಿ ಅಂತ ಎಚ್ಚರಿಕೆ.
ಈಗ ಜಾತಿ ಗಣತಿ ಬಹಳ ದಿವಸದಿಂದ ಇತ್ತು, ಇತ್ತೋ ಇಲ್ವೋ, ಇವತ್ತು ಅದು ಯಾವತ್ತನ ಒಂದ್ಸಲಿ ತಗೋಬೇಕು. ಮೂಡ ಪಾಡಕ್ ಮೂಡ ಆಗ್ತಾ ಇರುತ್ತೆ ಅಲ್ವಾ? ಮತ್ತೆ ಇವ್ರ ಹಗರಣಗಳಿದೆಯಲ್ಲ, ಇದು ನೂರಾರು ಹಗರಣಗಳಿದೆಯಲ್ಲ ಬಿಜೆಪಿ ಅವ್ರದ್ದು ಜೆ ಡಿ ಎಸ್ ಅವ್ರದ್ದು, ಈ ಹಗರಣಗಳ ಬಗ್ಗೆ ಮಾತಾಡಬಾರ್ದು, ಆಮೇಲೆ ಬೇರೆಯವ್ರದ್ದೆಲ್ಲ ಮಾತಾಡ್ತಾರೆ.
ಅಪ್ಪಣ್ಣ ಅಪ್ಪಣ್ಣ ಲೋಗೋ ಲೋಗೋ ಕಾಣ್ಲಿ
ಈಗ
ನಮ್ಮ ಲೋಗೋ
ಗಣತಿ ವಿಚಾರದಲ್ಲಿ.
ಜಾತಿ ಜನಗಣತಿಗೆ ನಿಮ್ಮದೇ ಪಕ್ಷದಲ್ಲಿ ವಿರೋಧ ಇದೆ, ಶಾಮನೂರವರಾಗ್ಲಿ
ಅಪ್ಪಣ್ಣ
ಈಗ
ಒಕ್ಕಲಿಗ ಶಾಸಕರು.
ಲೋಗೋ ಲೋಗೋ ಕಾಣ್ಲಿ ನಮ್ದು.
ಇನ್ನೊಂದು, ಈಗ ಜಾತಿಗಳಿಂದ ಯಾರು ಓದಿಲ್ಲ. ಯಾಕಂದ್ರೆ ಕ್ಯಾಬಿನೆಟ್ ಬಂದ್ಮೇಲೆ ನಾವು ಅದ್ರಲ್ಲಿ ಏನಿದೆ ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ಒಳ್ಳೇದಿದ್ರೆ ಓಕೆ, ಇಲ್ಲಾಂದ್ರೆ ಏನಾದ್ರು ತಪ್ಪುಗಳಿದ್ರೆ ಸರಿ ಮಾಡ್ಕೊಳ್ಳಿ ಅಂತ ಹೇಳ್ಬೋದು ಸರ್ಕಾರಕ್ಕೆ. ಅವರು ಸಲಹೆ ಕೊಡ್ಬೋದು, ಯಾರು ವಿರೋಧ ಮಾಡ್ತಾ ಇದ್ದಾರೆ ಅವರು ಸಲಹೆ ಕೊಡ್ಬೋದು, ಮಾಧ್ಯಮದವರು ಕೊಡ್ಬೋದು, ಎಲ್ಲ ಪಬ್ಲಿಕ್ ಕೊಡ್ಬೋದು ಅಲ್ವಾ? ಏನಾದ್ರು ತಪ್ಪುಗಳಿದ್ರೆ, ನ್ಯೂನತೆಗಳಿದ್ರೆ ಸರಿ ಮಾಡ್ಕೊಳ್ಳುವಂತ ಅವಕಾಶ ಇದ್ದೇ ಇರುತ್ತಲ್ಲ. ಅದೇನ್ ಫೈನಲ್ ಏನ್ ಅಲ್ವಲ್ಲ,
ಸರ್ ಸತೀಶ್
ಆಚೆ ಬಂದಾಗ ಗೊತ್ತಾಗುತ್ತೆ ಅಷ್ಟೇ ನಿಜ ಏನು, ವಾಸ್ತವಾಂಶ ಏನು, ಅದಕ್ಕೇನೋ ತಿದ್ದುಪಡಿಗಳಾಗ್ಬೇಕಾ.
ಶಕ್ತಿ ಯೋಜನೆ ಕೆ ಎಸ್ ಆರ್ ಟಿ ಸಿಗೆ ಯಾವಾಗ?
ಇನ್ ಸ್ವಲ್ಪ ಬರ್ಬೇಕು, ನಮ್ಗೊಂದ್ ಸಾವಿರ ಚಿಲ್ಲರೆ ಕೋಟಿ ಬರ್ಬೇಕು, ಬರುತ್ತೆ ಕೊಡ್ತಾರೆ.
ಸರ್ ಜಿಲ್ಲೆಯಲ್ಲಿ ಬಸ್ ಸ್ಟ್ಯಾಂಡ್ ಎರಡು ವರ್ಷದಿಂದ ಭೂಮಿ ಪೂಜೆ ಮಾಡಿದ್ರು, ಇನ್ನೂ ಆರಂಭ ಆಗಿಲ್ಲ.
ಅಲ್ಲಿ ಜೆ ಡಿ ಎಫ್ ದವರು ಸ್ವಲ್ಪ ಹಿಂದೆ ಹಣ ಕೊಡ್ತೀವಿ ಅಂತ ಹೇಳಿ ಸ್ವಲ್ಪ ಇಲ್ಲಿ ಮೆಟ್ಲಿದೆ.
ಕೆ ಡಿ ಎಫ್ ಹಿಂದೆ ಕೊಡ್ತೀವಿ ಅಂತ ಹೇಳಿದ್ರು. ಅವ್ರು ಯಾಕಂದ್ರೆ ಹಣ ಬೇರೆ ಕಾರಣದಿಂದ ಕೊಡ್ಲಿಲ್ಲ, ಅದಕ್ಕೆ ಬೇರೆ ಹಣ ಒದಗಿಸಿ ಅದನ್ನ ಬೇಗ ಮಾಡ್ತೀವಿ. ಇದು ಅಗತ್ಯವಾಗಿ ಆಗ್ಬೇಕಾಗಿರ್ತಕ್ಕಂಥದ್ದು. ಯಾಕಂದ್ರೆ ಇಂಪಾರ್ಟೆಂಟ್ ಹತ್ತು ಹದಿನೈದು ಜಿಲ್ಲೆಗೆ ಇದೇ ಪ್ರಮುಖ ಬಸ್ ಸ್ಟ್ಯಾಂಡ್. ಈಗ ತುಮಕೂರಲ್ಲಿ ಒಂದಾಯ್ತು, ಇಲ್ಲೂ ಒಂದಾದ್ರೆ ಸಾರ್ವಜನಿಕರಿಗೆ ಅನುಕೂಲ.
ಸರ್, ಸತೀಶ್ ಜಾರಕಿಹೊಳಿ, ಪರಮೇಶ್ವರ್ ಪದೇ ಪದೇ ಸಭೆ ಮಾಡ್ತಿರುವಂತದ್ದು, ನಿನ್ನೆ ಕೆಲ ಸಚಿವರು ಸಹ ಭೇಟಿ.
ಈಗ ಸೀಕ್ರೆಟ್ ಮೀಟಿಂಗ್ ಏನೂ ಇಲ್ಲ ಅಲ್ವಾ? ಏನೋ ಮೀಟ್ ಮಾಡಿರ್ತಾರೆ, ಅವ್ರ ಇಲಾಖೆಗೆ ಸಂಬಂಧಪಟ್ಟಾಗೆ ಅಥವಾ ಪಕ್ಷಕ್ಕೆ ಸಂಬಂಧಪಟ್ಟಾಗೆ ಏನೋ ಮಾತಾಡ್ತಿರ್ತಾರೆ. ಅದ್ರಲ್ಲಿ ಏನ್ ನಾವು
ಐದು ವರ್ಷ ಆಗತನಕ ಕೊಡಲ್ಲ ಹೇಳ್ತಾರೆ ಸಿದ್ದರಾಮಯ್ಯ.
ಅದರಿಂದ
ದಲಿತ ಸಿಎಂ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಈಗ ಖಾಲಿ ಇದೆಯಾ? ಮುಂದಕ್ಕೆ ಯಾವಾಗಲ್ಲ ಆಗಿಲ್ಲ, ಅದನ್ನ ಬೇಡ ಅಂತ ಹೇಳಕ್ಕಾಗುತ್ತೆ? ಅವರು ಸಾಕಷ್ಟು ಸಂಖ್ಯೆಯಲ್ಲಿ ಇದ್ದಾರೆ. ಮುಂದಕ್ಕೆ ಪ್ರಧಾನಮಂತ್ರಿಗಳು ಯಾರಾದರೂ ಆಗಲಿ, ದಲಿತರು ಬೇಡ ಅಂತ ಹೇಳಕ್ಕಾಗುತ್ತೆ? ರಾಷ್ಟ್ರಪತಿಗಳಾಗಿದ್ದಾರೆ, ಪ್ರಧಾನಮಂತ್ರಿಗಳು ಆಗಲಿ ಮುಂದಕ್ಕೆ ಯಾವಾಗಾದ್ರೂ.
Thank you sir.
C M ಆಗತ್ ಬಿಡೋ ಸರ್ ಹಂಗಾರೆ.
ಅದು ಆಗುತ್ತೆ ಮುಂದಕ್ಕೆ ಯಾವಾಗ ಅವಕಾಶ ಹಾಗೆ ಆಗುತ್ತೆ.